ಹಿಂದಿನ ವಿಡಿಯೋದಲ್ಲಿ ಮುಖ್ಯ ಪ್ರಾಣ ದೇವತೆಯ ಎರಡು ಅವತಾರಗಳನ್ನ ತಿಳ್ಕೊಂಡಿದ್ವಿ. ಇನ್ನ ಕಡೆಯ ಅವತಾರವಾದ ಮಧ್ವಾಚಾರ್ಯರ ಬಗ್ಗೆ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಪ್ರಥಮೋ ಹನುಮನ್ ನಾಮ ದ್ವಿತೀಯೋ ಭೀಮ ಏವಚ ಪೂರ್ಣ ಪ್ರಜ್ಞ ತೃತೀಯಸ್ತು ಭಗವತ್ ಕಾರ್ಯ ಸಾಧಕ ಅಂತ. ಈ ಶ್ಲೋಕ ಏನ್ ಹೇಳುತ್ತೆ ಅಂದ್ರೆ, ಮೊದಲನೇದಾಗಿ ಹನುಮಂತ, ಎರಡನೇದಾಗಿ ಭೀಮಸೇನ, ಪೂರ್ಣ ಪ್ರಜ್ಞನಾಗಿ ಮೂರನೇ ಅವತಾರವನ್ನ ಎತ್ತಿ ಭಗವಂತನ ಕಾರ್ಯ ಸಾಧನೆಯನ್ನು ಮಾಡಿದ ಪ್ರಾಣ ದೇವತೆ ಅಂತ. ಕಲಿಯುಗದಲ್ಲಿ ಮಾಯಾವಾದ ಸೇರಿದಂತೆ ಪ್ರಮುಖವಾಗಿ ಹಲವು ಮತಗಳು ಭಗವಂತನ ನಿಜವಾದ ಸ್ವರೂಪವನ್ನ ತಿಳಿಸೋದ್ರಲ್ಲಿ ಅಸಮರ್ಥರಾಗಿರ್ತಾರೆ. ವೈಕುಂಠದಲ್ಲಿ ಎಲ್ಲಾ ದೇವತೆಗಳು ಕೂಡ ಸಭೆಯನ್ನ ಸೇರಿ ನಾರಾಯಣನ ಮುಂದೆ ಪ್ರಾರ್ಥನೆಯನ್ನ ಮಾಡ್ತಾರೆ. ಪ್ರಭು, ಭೂಲೋಕದಲ್ಲಿ ಬೇಡವಾದ ಮತಗಳು ನಿನ್ನನ್ನು ವರ್ಣಿಸ್ಲಿಕ್ಕೆ ಅಸಮರ್ಥರಾಗಿದ್ದಾರೆ ಮತ್ತು ಬೇಡವಾದ ಜ್ಞಾನವನ್ನು ಭೂಲೋಕದ ಜನರಿಗೆ ಕೊಟ್ಟು ಜ್ಞಾನವನ್ನು ಕುಂದಿಸ್ತಿದ್ದಾರೆ, ದಯವಿಟ್ಟು ನೀನೇ ಏನಾದರೂ ಪರಿಹಾರವನ್ನು ಮಾಡು ಅಂತ ಬ್ರಹ್ಮದೇವರೇ ಮೊದಲಾದ ಎಲ್ಲಾ ದೇವತೆಗಳು ನಾರಾಯಣನಲ್ಲಿ ಬೇಡಿಕೊಂಡಾಗ ನಾರಾಯಣ ತ್ರಿಯುಗ ಹೂತಿ ಅಂದ್ರೆ ಸತ್ಯ, ತ್ರೇತ, ದ್ವಾಪರ ಮೂರು ಯುಗದಲ್ಲಿ ಮಾತ್ರ ಅವತಾರವನ್ನ ಎತ್ತುತ್ತಾನೆ. ಕಲಿಯುಗದ ಅಂತ್ಯದಲ್ಲಿ ಅವತಾರವನ್ನ ಎತ್ತಿ ಸತ್ಯಯುಗಕ್ಕೆ ಮತ್ತೆ ನಾಂದಿಯನ್ನ ಆಡ್ತಾನೆ ಹೊರತು ಕಲಿಯುಗದಲ್ಲಿ ಅವತಾರವನ್ನ ತೆಗೆದುಕೊಳ್ಳೋದಿಲ್ಲ. ಬ್ರಹ್ಮದೇವರಿಗೆ ಅವತಾರವನ್ನ ತೆಗೆದುಕೊಳ್ಳಿಕ್ಕಿಲ್ಲ. ಆದ್ದರಿಂದ ಬ್ರಹ್ಮದೇವರ ಸಮಾನವಾದ ಮುಖ್ಯ ಪ್ರಾಣ ದೇವತೆ ಭಗವಂತನನ್ನು ಮುಗುಳ್ನಗೆಯಿಂದ ನೋಡ್ತಾ ಕೈ ಮುಗಿದು ನಿಂತಿರ್ತಾರೆ. ಆಗ ನಾರಾಯಣ, ಹೇ ಸುಮುಖ, ಭೂಲೋಕದ ಜನರಿಗೆ ನನ್ನ ಬಗ್ಗೆ ನಿಜವಾದ ಅರ್ಥವನ್ನ ತಿಳಿಸ್ಲಿಕ್ಕೆ ನೀನೇ ಸಮರ್ಥನಾದ ದೇವತೆ ಅಂತ ಹೇಳಿ ಆಶೀರ್ವಾದ ಮಾಡಿದಾಗ ಮುಖ್ಯ ಪ್ರಾಣ ದೇವರು ಒಂದು ರೂಪದಿಂದ ಭೂಲೋಕಕ್ಕೆ ಪ್ರವೇಶ ಮಾಡಿ ಪುಣ್ಯಸ್ಥಳವಾದ ಉಡುಪಿಯ ಪಾಜಕ ಕ್ಷೇತ್ರದಲ್ಲಿ ಅವತಾರವನ್ನ ತಾಳ್ತಾರೆ. ತದನಂತರ ಚಿಕ್ಕ ವಯಸ್ಸಿನಲ್ಲೇ ತಮ್ಮ ಅಸಾಮಾನ್ಯ ಜ್ಞಾನದಿಂದ ತಂದೆ ತಾಯಿ ಗುರುಗಳನ್ನ ಮೂಕ ವಿಸ್ಮಿತರನ್ನಾಗಿ ಮಾಡ್ತಾರೆ. ಬಾಲ್ಯದಲ್ಲೇ ಸನ್ಯಾಸತ್ವವನ್ನು ಸ್ವೀಕರಿಸಿ ತದನಂತರ ದ್ವೈತ ಸಿದ್ಧಾಂತವನ್ನು ಪ್ರತಿಪಾದನೆ ಮಾಡ್ತಾರೆ. ಆಚಾರ್ಯರು ಬರುವುದಿನ್ನ ಮುಂಚೆ ಇಪ್ಪತ್ತೊಂದು ಮತಗಳಿಂದ ಭಾಷೆಗಳು ಭಗವಂತನ ವರ್ಣಿಸ್ಲಿಕ್ಕೆ ಇರ್ತವೆ. ಅದನ್ನ ಓದಿದಂತಹ ಜನರು ಗೊಂದಲಕ್ಕೆ ಒಳಗಾಗಿ ಭಗವಂತನ ಬಗ್ಗೆ ತಿಳ್ಕೊಳ್ಳೋದಿಕ್ಕೆ ಅಸಮರ್ಥರಾಗಿರ್ತಾರೆ. ಆಚಾರ್ಯರು ಬರೆದ ಇಪ್ಪತ್ತೆರಡನೇ ಭಾಷ್ಯವೇ ಕೊನೆ. ಎಂತ ಪ್ರಚಂಡ ವಿದ್ವಾಂಸರು ಬಂದರೂ ಕೂಡ ಆಚಾರ್ಯರ ಮುಂದೆ ಗೆಲ್ಲೋದಕ್ಕೆ ಸಾಧ್ಯವಾಗೋದಿಲ್ಲ. ಮುಖ್ಯವಾಗಿ ಆಚಾರ್ಯರು ಹೇಳಿದ ವಿಷಯಗಳು: ಭಗವಂತನಿಗೂ ಜೀವನಿಗೂ ಭೇದ ಸತ್ಯ, ಹರಿ ಸರ್ವೋತ್ತಮ ವಾಯು ಜೀವೋತ್ತಮ, ಪಂಚಭೇದ ತತ್ವ, ತಾರತಮ್ಯತ್ವವಾದ, ಜಗತ್ತು ಸತ್ಯ ಅದು ಮಿಥ್ಯವಲ್ಲ, ಮತ್ತು ಮನುಷ್ಯ ತನ್ನ ಕರ್ಮಗಳಿಂದ ಸುಖ ದುಃಖಗಳನ್ನ ಅನುಭವಿಸ್ತಾನ ಹೊರತು ಭ್ರಮೆಯಿಂದಲ್ಲ. ಮುಖ್ಯವಾಗಿ ಆಚಾರ್ಯರು ಮೂವತ್ತೇಳಕ್ಕೂ ಹೆಚ್ಚು ಗ್ರಂಥಗಳನ್ನ ರಚಿಸಿ ಭಗವಂತನ ನಿಜವಾದ ಅರ್ಥವನ್ನ ನಮಗೆ ತಿಳಿಸ್ಕೊಟ್ಟಿದ್ದಾರೆ. ಇಂದಿಗೂ ವಿಶಾಲ ಬದರಿಯಲ್ಲಿ ಮಧ್ವಾಚಾರ್ಯರು ಜೀವಂತವಾಗಿ ವೇದವ್ಯಾಸರ ಸೇವೆಯಲ್ಲಿ ನಿರತರಾಗಿ ತನ್ನ ನಂಬಿದಂತಹ ಭಕ್ತರನ್ನು ಸನ್ಮಾರ್ಗದಲ್ಲಿ ಭಗವಂತನ ನಿಜವಾದ ಜ್ಞಾನವನ್ನು ನೀಡಿ ಉದ್ಧರಿಸ್ತಿದ್ದಾರೆ. ಮಧ್ವ ಗುರುಗಳ ಬಗ್ಗೆ ಇನ್ನೂ ಹೆಚ್ಚಿನ ವಿಡಿಯೋಸ್ ಬೇಕು ಅಂತ ಅಂದ್ರೆ ಕಮೆಂಟ್ ಮಾಡಿ, ಜೊತೆಗೆ ಫಾಲೋ ಮಾಡಿ, ಲೈಕ್ ಮಾಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಜೈ ಶ್ರೀರಾಮ್, ಕೃಷ್ಣ ಅರ್ಪಣ.